ತಾಲೂಕಲ್ಲಿಂದ ಎಲ್ಲ ಮ್ಯಾನೇಜರ್ಗೂ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಎಸ್ಪೆಷಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಎಲ್ಲ ಮ್ಯಾನೇಜರ್ಸ್ಗೂ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಈ ಕ್ಲೈಮು ನೀವು ಕಟ್ಟಿರ್ತೀರಾ 436 ರೂಪಾಯಿ, 20 ರೂಪಾಯಿ, ನಿಮ್ಗೆ ಗೊತ್ತಿರೋದಿಲ್ಲ. ಮ್ಯಾನೇಜರ್ಸ್ ಬ್ಯುಸಿ ಆಗಿರ್ತಾರೆ. ಆದ್ರೂ ಸರ್ ಅವ್ರಿಗೆ ಹೇಳ್ತೀನಿ, ಫಾರ್ ಎಕ್ಸಾಂಪಲ್ ಇವರು ಗ್ಯಾಸ್ ಏಜೆನ್ಸಿ ಅವರು, ಇವ್ರು ನನಗೆ ಪರಿಚಯ ಇಲ್ಲ. ಅವರು ಒಂದು ಪ್ರೋಗ್ರಾಮ್ ಅಲ್ಲಿ ಒಬ್ರು ಲೇಡೀಸ್ ಬಂದಿದ್ರು, ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಪ್ರೋಗ್ರಾಮ್ ಆಯ್ತು, ನಾನು ನಮ್ಮ LDM ಹೋಗಿದ್ವಿ. ನಾನು ಈ ಸ್ಕೀಮ್ ಬಗ್ಗೆ ಹೇಳಿದೆ, ಅವ್ರವ್ರಿಗೆ ಪರಿಚಯ ಇಲ್ಲ, ನನಗೂ ಅವ್ರ ಪರಿಚಯ ಇವ್ರಿಗೂ ಪರಿಚಯ ಇಲ್ಲ. ಮೇಡಮ್ ನಮ್ಮೂರಲ್ಲಿ ಗ್ಯಾಸ್ ಅಂಗಡಿ ಇಟ್ಕೊಂಡಿದ್ರು, ಅವ್ರ ಈ ತರ ಡೆತ್ ಆದ್ರು, ಮಾಡ್ಸಿದಾರ ಇಲ್ವೋ ಗೊತ್ತಿಲ್ಲ, ಅವ್ರು ನಾನು ಈಗ ಏನ್ ಮಾಡೋದು ಅಂದ್ರೆ ಸೀದಾ ಪಾಸ್ಬುಕ್ ತಗೊಂಡು ಶರತ್ ಸರ್ ಅಂತ ಮ್ಯಾನೇಜರ್ ಇರ್ತಾರೆ, ಅಲ್ಲಿಗೆ ಹೋಗಿ ಅಂದೆ. ಅವ್ರು ಇವ್ರಿಗೆ ಹೇಳಿದ್ದಾರೆ, ಇವ್ರು ಬಂದಿದ್ದಾರೆ. ಇವ್ರಿಗೆ ಆ ಇನ್ಶೂರೆನ್ಸ್ ಮಾಡ್ಸೋದು ಗೊತ್ತಿತ್ತಮ್ಮ ನಿಮ್ಗೆ? ಗೊತ್ತಿಲ್ಲ. ಇವ್ರು ಚೆಕ್ ಮಾಡಿದ್ರು, ಇತ್ತು ಸರ್, ಅವ್ರು ಪ್ರೊಸೆಸ್ ಮಾಡಿ ಅಂದೆ. ಸರ್ ಪ್ರೊಸೆಸ್ ಮಾಡಿದ್ರು. ಲಾಸ್ಟ್ ಮೀಟಿಂಗ್ ಅಲ್ಲಿ ಕೋಣಿಗುಂಟದ ಇದು ಬಂತಲ್ಲ, ಅಷ್ಟೇ ಫಾಲೋ ಅಪ್ ಮಾಡಿ ಇದ್ ಮಾಡ್ಬಿಟ್ಟು ಅವ್ರಿಗೆ ತರಿಸ್ಕೊಟ್ಟಿದ್ದಾರೆ. ಬರೀ 436 ರೂಪಾಯಿ. ಸುಮಾರು ಜನ ಮಾಡಿಸ್ಕೊಂಡಿರ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ ಅವ್ರ ಮನೆಯಲ್ಲಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮಗೆ ಸುತ್ತಮುತ್ತ ಯಾರಾದ್ರೂ ಒಬ್ರು ಡೆತ್ ಆಗ್ತಾನೆ ಇರ್ತಾರೆ. ನಿಮ್ ಸುತ್ತಮುತ್ತ ಡೆತ್ ಆದ್ರೆ ನೀವು ಅವ್ರಿಗೆ, ಡೆತ್ ಆಗಿರೋರ್ಗೆ ಆ ಫ್ಯಾಮಿಲಿಗೆ ಏನು ಮಾಡಕ್ಕಾಗಲ್ಲ. ಅಟ್ಲೀಸ್ಟ್ ನೀವು ಅವ್ರು ಅಲ್ಲಿಗೆ ಹೋದಾಗ ಅದರ 3 ದಿನದ ಕಾರ್ಯ ಎಲ್ಲ ಆದ್ಮೇಲೆ ಈ ತರ ಸೆಂಟ್ರಲ್ ಗೌರ್ಮೆಂಟ್ ಇನ್ಶೂರೆನ್ಸ್ ಇದೆ, ನೀವು ಮಾಡ್ಸಿದ್ರೆ ಬ್ಯಾಂಕ್ ಹತ್ರ ನಿಮ್ ಫ್ರೀ ಇದ್ರೆ ಬ್ಯಾಂಕ್ ಹತ್ರ ಕರ್ಕೊಂಡ್ ಬನ್ನಿ, ಇಲ್ಲ ನೀವು ಫ್ರೀ ಇಲ್ಲ ಅಂದ್ರೆ ಬ್ಯಾಂಕ್ ಮ್ಯಾನೇಜರ್ ಹೋಗಿ ಭೇಟಿ ಮಾಡಿ, ಇಲ್ಲ BC ಇರ್ತಾರೆ ಅಂತ ಹೇಳಿದ್ರೆ ಅವ್ರ ಫ್ಯಾಮಿಲಿಗೆ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರುತ್ತೆ. ಅಂದ್ರೆ ನಾವ್ ಅವ್ರಿಗೆ 2 ಲಕ್ಷ ಬರುತ್ತಲ್ಲ, ಏನ್ ಕೋಟಿಗಳಿರೋರು ಯಾರು ಮಾಡ್ಸಲ್ಲ ಇನ್ಶೂರೆನ್ಸ್, ಎಲ್ಲ ಬಡವರೇ ಮಿಡಿಲ್ ಕ್ಲಾಸ್ ಅವ್ರು ಮಾಡ್ತಾರೆ. ಕೋಟಿಗಳಿರೋರು ಯಾರಾದ್ರೂ ಮಾಡಿಸ್ತಾರಾ? ಇದೇ ಪಾಲಿಸಿ ಗೌರ್ಮೆಂಟ್ ಅಲ್ಲಿ ಬಿಟ್ಟು ಪ್ರೈವೇಟ್ ಅಲ್ಲಿ ಮಾಡಿಸ್ಕೋಬೇಕಂದ್ರೆ 5,000ದಿಂದ 7,000 ರೂಪಾಯಿ ಆಗುತ್ತೆ. ಆಮೇಲೆ ಇದಕ್ಕೆ ನೀವು ಡೆತ್ ಆದ್ರೆ ಯಾವುದೇ ರೀತಿಯ ನಿಮ್ಗೆ ವೆರಿಫಿಕೇಶನ್ ಬರಲ್ಲ. ನಮ್ಮ RM sir ಅವ್ರು ಹೇಳಿದ್ರು ನಿಮ್ಗೆ ಆಲ್ರೆಡಿ, ನಮ್ ವಿನಯ್ ಸರ್ ಅವ್ರು, ಯಾವ್ದೇ ರೀತಿ ವೆರಿಫಿಕೇಶನ್ ಬರಲ್ಲ. ಡೆತ್ ಆಗಿದ ತಕ್ಷಣ ನಿಮ್ಗೆ ಕೇಳೋ ಡಾಕ್ಯುಮೆಂಟು ಎರಡೇ, ಡೆತ್ ಸರ್ಟಿಫಿಕೇಟು, ನಾಮಿನಿ ಏನಾದ್ರು ರಿಜಿಸ್ಟರ್ ಆಗಿದ್ರೆ ನಾಮಿನಿದು passbook, Aadhaar card, PAN card, voter ID ಇಷ್ಟೇ. ಆಮೇಲೆ ಡೆತ್ ಆಗಿರೋರ್ದು ಕೊಟ್ರೆ ನಾಮಿನಿ ಅಕೌಂಟ್ಗೆ ಬರುತ್ತೆ. ಸಪೋಸ್ ನೀವು ನಾಮಿನಿ ಮಾಡಿಸಿಲ್ಲ ಅಂದ್ರೆ ನೀವು ಮನೆಯಲ್ಲಿ ವಂಶವೃಕ್ಷ ಅಂತ ಇರುತ್ತಲ್ಲ, ಫ್ಯಾಮಿಲಿ ಟ್ರೀ, ಅದ್ ತಗೊಂಡ್ಬಂದ್ ಕೊಟ್ರೆ ನಿಮ್ಮ ನಮ್ಮ ನಾಮಿನಿ ಯಾರಿಗೆ ಬೇಕಿದ್ರೆ ಅದನ್ನ ನಾವು ಡಿಕ್ಲೇರ್ ತಗೊಂಡು ನಿಮ್ಮ ಅಕೌಂಟಿಗೆ ಹಾಕ್ತೀವಿ. ಇದು ಏನಂದ್ರೆ ಫಸ್ಟ್ ಆಫ್ ಆಲ್ ನೀವು ತಿಳ್ಕೊಬೇಕಾಗಿರೋದು, ನಿಮ್ ಮನೆ ಹತ್ರ ಆಗ್ಲಿ ಇಲ್ಲ ಇನ್ಯಾರಾದ್ರೂ ಬಂದು ವೆರಿಫಿಕೇಶನ್ ಮಾಡೋದು ಯಾವ್ದು ಮಾಡಲ್ಲ. ನಿಮ್ಮ ಹತ್ರ ತಗೊಂತಾರೆ, ಕಳಿಸ್ತಾರೆ. ಬರೀ 432 ರೂಪಾಯಿ. ನೀವು 10 ವರ್ಷ ಕಟ್ಟರೆ ಕೂಡ 4,360 ರೂಪಾಯಿ ಮಾತ್ರ ಆಗುತ್ತೆ. ಅದೇ ನಿಮಗೆ 2 ಲಕ್ಷ ಬರುತ್ತೆ. ಇವ್ರದ್ದು ಲೋನು ಇತ್ತು, ಈಗ ಅವ್ರು ಡೆತ್ ಆದ್ರೆ ಅವ್ರ ಹಸ್ಬೆಂಡ್ ಕಟ್ಲೇಬೇಕಾಗುತ್ತೆ. ಸಿಬಿಲ್ ರಿಪೋರ್ಟ್ ಅಂತ ಇರುತ್ತೆ. ಈಗ ಅವ್ರು ಕಟ್ಟಿಲ್ಲ ಅಂದ್ರೆ ನಾಳೆ ಅವ್ರ ಮಕ್ಕಳ ಎಜುಕೇಶನ್ ಲೋನ್ ಹೋಗ್ಬೇಕಾದ್ರೆ ಸಿಬಿಲ್ ರಿಪೋರ್ಟ್ ರಿಫ್ಲೆಕ್ಟ್ ಆಗುತ್ತೆ. ಆಧಾರ್ ಕಾರ್ಡ್ ಮಗಂದು ಎಲ್ಲ ಬರುತ್ತಲ್ಲ. ಈಗ 40,000 ಅವ್ರು ಕಟ್ಟಿರೋದಕ್ಕೆ ಅವ್ರದ್ದು ಸಾಲಾನು ತೀರ್ತು, ಅವ್ರ ಮಿಕ್ಕಿದ ಅಮೌಂಟು ಬಂತು. ತೀರ್ಸಿಲ್ಲ ಅಂದ್ರೆ ಇವರೇ ತೀರ್ಸ್ಬೇಕಾಗುತ್ತೆ. ಯಾಕಂದ್ರೆ ಈಗ ಹೌದು, ಸಿಬಿಲ್ ರಿಪೋರ್ಟ್ ಅನ್ನೋದು ಮಕ್ಕಳಿಗೆ ಎಲ್ರಿಗೂ ಬರುತ್ತೆ. ನೀವು ಒಂದು 20 ವರ್ಷದ ಬರುತ್ತೆ, 20-30 ವರ್ಷದ್ದು ಬರುತ್ತೆ, ಸಿಬಿಲ್ ರಿಪೋರ್ಟ್ ಎಲ್ಲ ಬರುತ್ತೆ. ಸಿಬಿಲ್ ಇಲ್ಲ ಅಂದ್ರೆ ನಿಮ್ಗೆ ಪ್ರೈವೇಟ್ ಲೋನ್ ಆಗ್ಲಿ ಎಲ್ಲೇ ಆಗ್ಲಿ ನಿಮ್ಗೆ ಲೋನ್ ಕೊಡೋದಿಲ್ಲ ನಿಮ್ಗೆ. ಅದಕ್ಕೆ ಸಿಬಿಲ್ ಜಾಸ್ತಿ ಇಂಪಾರ್ಟೆಂಟ್. ನಮ್ ಸಾರ್ ಹೇಳ್ದಂಗೆ ನೀವು ಎಲ್ಲಾ ಲೋನ್ ತಗೊಳ್ಳಿ, ಅದೇ ಅಂದಾಗ ನೀವು ಒಂದು ಧರ್ಮಸ್ಥಳದಲ್ಲಿ ಲೋನ್ ತಗೊಂಡ್ರೆ ಕೂಡ ಅದಕ್ಕೆ ಆಗಿರುವಂತ ಒಂದು ಇದು ಮಾಡಿಸ್ಕೊಂತಾರೆ, 5,000 ರೂಪಾಯಿ ಕಟ್ಸ್ಕೊಂತಾರೆ. ನಾವು ನಿಮ್ಮ ಹತ್ರ 5,000 ರೂಪಾಯಿ ಕಟ್ಸ್ಕೊಂಡ್ರೆ ಬರೀ 436 ರೂಪಾಯಿ 20 ರೂಪಾಯಿ ಅಷ್ಟೇ ನಾವು ಕಟ್ಸ್ಕೊಳೋದು. ಅಷ್ಟು ಅಮೌಂಟ್ ಅಲ್ಲಿ ಮಾತ್ರ ನಿಮ್ಗೆ ಇನ್ಸೂರೆನ್ಸ್ ಆಗುತ್ತೆ. ನಿಮ್ಗೆ ಇದು ಇನ್ಸೂರೆನ್ಸ್ ಅಲ್ಲಿ ಇನ್ನೂ ಏನಾದ್ರು ಡೌಟ್ ಇದ್ರೆ ನಾನು ಎಲ್ಲಾ ಬ್ಯಾಂಕ್ನ ಆರ್ಥಿಕ ಸಲಹೆಗಾತಿ. ನಾನು ನಮ್ಮ ಆಫೀಸು ತಾಲೂಕ್ ಪಂಚಾಯತಿ ಆಫೀಸ್ ಮುಳಬಾಗ್ಲಲ್ಲಿ ಇರುತ್ತೆ. ನಿಮ್ಗೆ ಕ್ಲೈಮ್ ಫಾರ್ಮ್ ಫಿಲ್ ಮಾಡಕ್ ಬರಲ್ವಾ, ನನ್ನ ಹತ್ರ ಬನ್ನಿ, ನಾನು ಫಿಲ್ ಮಾಡ್ಕೊಡ್ತೀನಿ. ಚಿತ್ ಮಾಡಬಾರ್ದು. ಚಿತ್ ಮಾಡಿದ್ರೆ ಅದು ನೀವು ಹೊಡೆದು ಹೊಡೆದು ಬರೆದ್ರೆ ಅದನ್ನ ನಾವು ಹಂಗೆ ಕ್ಲೈಮ್ ಕಳ್ಸಿದ್ರೆ ಸ್ವಲ್ಪ ಅದು ಪ್ರಾಬ್ಲಮ್ ಆಗುತ್ತೆ. ಚಿತ್ ಮಾಡಬೇಡಿ. ಅದು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಯಾರಾದ್ರೂ ಗೊತ್ತಿರೋರ ಹತ್ರ ಇದ್ ಮಾಡಿಸ್ಕೊಳ್ಳಿ. ಒಂದ್ಸತಿ ನಿಮ್ಮ ಹತ್ರ ಇಟ್ಕೊಳ್ಳಿ, ಕೊಡಿ. ಆಮೇಲೆ ನಿಮ್ಗೆ ನಮ್ಮ ಸಾರ್ ಅವರು ಜನಸುರಕ್ಷಾ ಫೋಟೋ ಎಲ್ಲ ಅಪ್ಲೋಡ್ ಮಾಡಿದ್ರೆ ಒಂದು ನಂಬರ್ ಬರುತ್ತೆ, PMS number. Insurance ಅವ್ರು ಬರ್ತಾರೆ. ನಿಮ್ಗೆ ಎಲ್ಲಾ ಕರೆಕ್ಟ್ ಆಗಿ ನೀವು ದಾಖಲೆ ಕೊಟ್ರೆ ಒಂದು ತಿಂಗಳಲ್ಲಿ ಬಂದ್ಬಿಡ್ತದೆ. ಒಂದು ತಿಂಗಳಿಗೆ 45 ದಿನದಲ್ಲಿ ಬರುತ್ತೆ. ಆಲ್ರೆಡಿ ಬಂದಿದ್ದಾವೆ. ನಮ್ಮ ಇಡೀ ಕರ್ನಾಟಕದಲ್ಲೇ, ಇಡೀ ಸ್ಟೇಟ್ ಕರ್ನಾಟಕದಲ್ಲೇ ಮುಳಬಾಗಿಲು ತಾಲೂಕು ಟಾಪ್ 1 ಅಲ್ಲಿ ಇದೆ. ಟೋಟಲ್ ಎಷ್ಟು ಬಂದು ಇದು ಸೇರಿ 95ನೇ ಕ್ಲೈಮ್. ಈಗ ಇವಾಗ ಬಂದಿದೆ ಅಲ್ಲ, ಇವ್ರು 30 ದಿವಸ 95ನೇ ಕ್ಲೈಮು. ನೀವೆಲ್ಲಾದ್ರೂ ವಿಚಾರಿಸ್ಕೋಬಹುದು. ಕರ್ನಾಟಕ ಗ್ರಾಮೀಣ bank, Canara bank, bank of Baroda, SBI, ಈಗ ಕೊಟಕ್ ಮಹೀಂದ್ರ ಬ್ಯಾಂಕ್ ಅಲ್ಲಿ ಕೂಡ ಕಳಿಸಿದೀವಿ, ಯೂನಿಯನ್ ಬ್ಯಾಂಕ್ ಅಲ್ಲೂ ಕೊಟ್ಟಿದ್ದೀವಿ, ಎಲ್ಲರಿಗೂ ಬಂದಿದೆ. ಇಲ್ಲಿ ಮುಳಬಾಗಿಲಲ್ಲಿ ಎಷ್ಟು ಬ್ಯಾಂಕ್ ಇದು ಅಷ್ಟು ಬ್ಯಾಂಕು ನಮ್ಮ ಶಿವು ಸರ್ ನ್ಯೂಸ್ ಕವರೇಜ್ ಮಾಡೋದು ಅವರೇ ಮಾಡ್ತಾ ಇದಾರೆ. ಆಲ್ರೆಡಿ ನಾವು ಕೊಟ್ಟಿದ್ದೀವಿ. ಯಾಕಂದ್ರೆ ನಮ್ಗೆ ಇಲ್ಲಿ ಮ್ಯಾನೇಜರ್ಸ್ ಕೂಡ ತುಂಬಾ ಕೋಪರೇಷನ್ ಮಾಡ್ತಾರೆ. ಸರ್ ಈ ತರ ಬಂದಿದೆ ಅಂತ ಹೇಳಿದ್ರೆ ಅವರೇ ಮುತುವರ್ಜಿಯಿಂದ ಅವ್ರಿಗೆ ಅಪ್ಲೈ ಮಾಡಿ ಇದ್ ಮಾಡ್ಬಿಟ್ಟು ಅವರಿಗೆ ಬರೋವರೆಗೂ ಅವರು ಇದ್ ಮಾಡ್ತಾರೆ. ನಾನು ಫಸ್ಟ್ ಆಫ್ ಆಲ್ ನಮ್ಮ ಬ್ಯಾಂಕ್ ಮ್ಯಾನೇಜರ್ಸ್ ಅವ್ರಿಗೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ಗೆ, ಯೂನಿಯನ್ ಬ್ಯಾಂಕ್ ಮತ್ತೆ ಕೆನರಾ ಬ್ಯಾಂಕ್, ಅದೇ ರೀತಿ ಎಲ್ಲಾ ಬ್ಯಾಂಕ್ ಆಫ್ ಬರೋಡದವ್ರಿಗೆ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಈಗ ಸಣ್ಣ ಅಮೌಂಟ್ ನಾವು ಏನಂದ್ರೆ ಒಬ್ಬರನ್ನ ನಾವು ಹೇಳಿದ್ರೆ ಆ ಒಬ್ಬರು 10 ಜನ ಕೇಳ್ತಾರೆ, ಆ 10 ಜನ 100 ಜನ ಕೇಳ್ತಾರೆ. 100 ಜನ ಕೇಳಿದಾಗ ಅವೇರ್ನೆಸ್ ಅನ್ನೋದು ಬರುತ್ತೆ. ಈ ಸ್ಕೀಮ್ ಬಂದಿದ್ದು 2014 ಆಗಸ್ಟ್ ಅಲ್ಲಿ. ಆದ್ರೆ ನಮ್ಮ ಕೋಲಾರ ಜಿಲ್ಲೆ ಇನ್ನ ಬರೀ 25% ಮಾತ್ರ ಎನ್ರೋಲ್ಮೆಂಟ್ ಆಗ್ತಾ ಇದೆ. ನಮ್ಮ ಲೀಡ್ ಬ್ಯಾಂಕ್ ಮ್ಯಾನೇಜರು ಎಲ್ಲಾ ಪಂಚಾಯತಿಯಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ ನಾವು ಕ್ಯಾಂಪಿಂಗ್ ಮಾಡ್ತಾ ಇದೀವಿ, ಎನ್ರೋಲ್ಮೆಂಟ್ ಮಾಡ್ತಾ ಇದೀವಿ, VBSY ಎಲ್ಲ ಮಾಡಿದ್ವಿ ಲಾಸ್ಟ್ ಟೈಮ್. ಎಲ್ಲರೂ ಮಾಡಿಸ್ಕೊಳ್ಳಿ. ನಿಮ್ಮೆಲ್ಲ 18 ವರ್ಷ ಮೇಲ್ಪಟ್ಟವ್ರೆಲ್ಲರೂ ಮಾಡಿಸ್ಕೊಳ್ಳಿ. 18 ವರ್ಷ ಮೇಲ್ಪಟ್ಟಿಂದ 50 ಒಳಗಡೆ ಎರಡೂ ಆಗುತ್ತೆ. 50 ಮೇಲೆ ಇರುತ್ತೆ, 55 60 ತಾತ ಇದಾರೆ, ತಾತನಿಗೆ 20 ರೂಪಾಯಿ ಅಷ್ಟೇ. ಆಕ್ಸಿಡೆಂಟ್ ಅಂದ್ರೆ ಹಾವು ಕಚ್ಚಿದ್ರೆ, ಎತ್ತು ಕುಮ್ಮಿದ್ರೆ, ಕರೆಂಟ್ ಶಾಕ್ ಹೊಡೆದ್ರೆ, ಏನಾದ್ರು ನಡ್ಕೊಂಡು ಹೋಗ್ತಾ ಇದ್ರೆ ಗಾಡಿ ಗುದ್ಬಿಟ್ರೆ ಅದು ಆಕ್ಸಿಡೆಂಟ್ ಬರ್ತದೆ. ಆಕ್ಸಿಡೆಂಟ್ ಅಂದ್ರೆ ಬರೀ ಗಾಡಿ ಒಂದೇ ಗುದ್ದಿದ್ರೆ ಆಕ್ಸಿಡೆಂಟ್ ಬರೋದಿಲ್ಲ. ಈಗ ಒಬ್ರು ಕೆರೆಯಲ್ಲಿ ಮುಳುಗೋಗಿದ್ದಾರೆ, ತಟ್ಟನಗುಂಟನೇ ಎಲ್ಲ ಬರುತ್ತೆ, ವಡ್ಡಳ್ಳಿ ಬ್ಯಾಂಕ್ ಅವ್ರದ್ದು ಬರುತ್ತೆ. ಇನ್ನು ನೆಕ್ಸ್ಟ್ 3 ಕ್ಲೈಮ್ ಬರುತ್ತೆ. ಯಾಕಂದ್ರೆ ಇದು ಕ್ಲೈಮ್ ಬರೋದು ನಾವು ತೋರ್ಸ್ಕೊಂತ ಇರೋದು, ನಮ್ಗೆ ಬಂದಿದೆ ಅಂತ ತೋರ್ಸ್ಕೊಂತ ಇಲ್ಲ. ನಿಮ್ಮನ್ನ ನೋಡಿ ಇನ್ನ 10 ಜನ ಮಾಡಿಸ್ಕೊಂತಾರೆ, 20 ಜನ ಮಾಡಿಸ್ಕೊಂತಾರೆ. ಇವಾಗ LIC policy ತಗೊಳಕ್ ಆಗಲ್ಲ. ಈಗ ನೆಕ್ಸ್ಟ್ ಬಜೆಟ್ ಅಲ್ಲಿ ಎಲ್ರಿಗೂ ಇನ್ಸೂರೆನ್ಸ್ ಅನ್ನೋದು ಇರ್ಬೇಕು. ಇವಾಗ ನೀವು ಒಂದು ಸೀರಿಯಲ್ ನೋಡ್ತಾ ಇರ್ತೀರ, ಲೇಡೀಸ್ ಒಂದು ಫೋಟೋ ಇಟ್ಕೊಂಡಿರ್ತಾರೆ, ಈ ಟಾಟಾ ಕಂಪ್ನಿ ಎಲ್ಲ ಬರುತ್ತೆ, ಗಮನಿಸಿದ್ರೆ ಇಲ್ಲ ಗೊತ್ತಿಲ್ಲ. ನೀನ್ ಇನ್ಸೂರೆನ್ಸ್ ಮಾಡ್ಸಿದ್ಯಾ, ಅದಕ್ಕೆ ನನ್ಗೆ ಈಗ ಸರೋಯ್ತು, ಮಾಡ್ಸಿಲ್ಲ ಅಂದ್ರೆ ನಾನು ಇವಾಗ ಲೈಫ್ ಇದ್ದಿತ್ತು. ಇವಾಗ ನಾವು ಸತ್ತ ಮೇಲೆ ನಮ್ ನಾಮ್ನಿಗ್ ಬರೋದು ಅನ್ಕೊಂತೀರಾ ನೀವು? ನಾವೊಂದು ಮಾಡ್ಸಿದ್ರೆ ಈಗ ನಾವು ದುಡಿತೀವಲ್ಲ, ದುಡಿಯೋದ್ರಲ್ಲಿ ಸ್ವಲ್ಪ ಅಮೌಂಟ್ ಎತ್ತಿರ್ತೀವಿ, ಯಾರಿಗೋಸ್ಕರ? ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಹೆಂಡತಿಗೋಸ್ಕರ. ಅದೇ ಒಂದು ಪಾಲಿಸಿ ಮಾಡಿಸಿದ್ರೆ ನಾವು ಸತ್ತ ಮೇಲೆ ಕೂಡ ನಮ್ಮನ್ನ ತಿಳ್ಕೊಂತಾರೆ ಅವರು. ನಾವು ಆಸ್ತಿ ಮಾಡಿಲ್ಲ ಅಂದ್ರೆ ಕೂಡ ಪರವಾಗಿಲ್ಲ, ಒಂದ್ 2 ಲಕ್ಷ ಅಮೌಂಟ್ ಬಂದ್ರೆ ಎಷ್ಟು ಉಪಯೋಗ ಆಗುತ್ತೆ. ಈಗ ಬಂದಿರೋರೆಲ್ಲ ದುಡ್ಡಿಲ್ಲ ಇರೋರೆ. ಒಬ್ಬ ಹುಡುಗಿ ಆದ್ರೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಪಾಪ ಚಿಕ್ಕ ಹುಡುಗಿ, ಯಾರು ಇಲ್ಲ, ಆ ಹುಡುಗಿಗೆ ಬಂದಿತ್ತು ಅಮೌಂಟ್. 18 ವರ್ಷ, ಆ 17 ತುಂಬಿ 18 ವರ್ಷ ಬಿದ್ದಿದೆ, ಅವ್ರ ತಂದೆ ತೀರ್ಕೊಂಡ್ಬಿಟ್ರು.
ಕ್ಯಾನ್ಸರ್ ಬಂದು ತೀರ್ಕೊಂಡ್ಬಿಟ್ರು. ಅವರಿಗೆ ಬಂದಿದೆ, ಯಾರು ಇಲ್ಲ ಹುಡುಗಿಗೆ, ಅನಾಥ ಪಾಪ ಹುಡುಗಿ. ಈಗ ಆ ದುಡ್ಡಿಂದ ಅವ್ರೇನೋ ಒಂದ್ ಜೀವನ ಮಾಡ್ಕೊಂತ ಇದ್ದಾರೆ. ಯಾರು ಇಲ್ಲದವ್ರಿಗೆಲ್ಲ ಏನಾಗುತ್ತೆ ಹೇಳಿ? ಅದಕ್ಕೆ ಎಲ್ಲರೂ ಮಾಡಿಸ್ಕೊಳ್ಳಿ. ನಾವು ಪಬ್ಲಿಸಿಟಿಗೋಸ್ಕರ ಮಾಡಿಲ್ಲ. ಯಾಕಂದ್ರೆ ನೀವು ಒಂದ್ 20 ಜನಕ್ಕೆ ಹೋಗಿ ಹೇಳಿದ್ರೆ ನಿಮ್ಮನೆ ಯಾರೋ ಊರಲ್ಲಿ ಡೆತ್ ಆಗ್ತಾರೆ. ನೀವು ಅವ್ರಿಗೆ ಹೇಳಿ, ಈ ತರ ಇನ್ಸೂರೆನ್ಸ್ ಇದೆ ಸೆಂಟ್ರಲ್ ಗೌರ್ಮೆಂಟ್, ನಾವು ಬ್ಯಾಂಕ್ ಹತ್ರ ಹೋಗಿದ್ವಿ ಅಂತ. ಅವ್ರ ಪಾಸ್ಬುಕ್ ತಗೊಂಬಂದ್ರೆ ನಮ್ ಸರ್ ಚೆಕ್ ಮಾಡ್ತಾರೆ, ಹೇಳ್ತಾರೆ. ಇನ್ನು ನಿಮ್ಗೆ ಹೆಚ್ಚು ಏನಾದ್ರು ಮಾಹಿತಿ ಬೇಕು, ತಾಲೂಕ್ ಪಂಚಾಯತಿ ಹತ್ರ ಬಂದ್ರೆ ನಾನು ಹೇಳ್ತೀನಿ. ನಾನು ಎಲ್ಲಾ ಬ್ಯಾಂಕ್ಗೂ FLC counsellor. ನಾನು ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಹೇಳ್ತೀನಿ ನಾನು. ಇದು ಕ್ಲೈಮ್ಗೆ ಏನಾದ್ರು ನಿಮ್ಗೆ ಪ್ರಾಬ್ಲಮ್ ಆದ್ರೆ, ಇಲ್ಲ ನಿಮ್ ಕ್ಲೈಮ್ ಮಾಡೋವಾಗ ಏನಾದ್ರು ನಿಮ್ಗೆ ಫಿಲ್ ಮಾಡ್ಬೇಕಂದ್ರೆ ಅದನ್ನ ನಾನು ಹೇಳ್ಕೊಡ್ತೀನಿ. ನಾನು ನಮ್ಮ ಶರತ್ ಸರ್ಗೆ, ಷಣ್ಮುಖ್ ಸರ್ಗೆ, ಅದೇ ರೀತಿ ಬೈರ್ಕೂರ್ ಸ್ಟಾಫ್ಗೆ thanks ಹೇಳ್ತಾ ಇದ್ದೀನಿ. ನನಗೆ ಈ ತರ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಅರೇಂಜ್ ಮಾಡಿದ್ದಾರೆ ಸರ್. ಪಾಪ ಬೆಳಗ್ಗೆ ಆದ್ರೂ ಕಸ್ಟಮರ್ಸ್ ಬೇರೆ ವೆಯ್ಟ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ಕಸ್ಟಮರ್ಸ್ಗೆ thanks ಹೇಳ್ತೀನಿ, ದುಡ್ಡು ತೆಗಿಯಕ್ಕೆ ಬಂದು ಡಿಪಾಸಿಟ್ ಮಾಡಕ್ ಬಂದಿರೋರಿಗೆ ಸಾರಿ. ಯಾಕಂದ್ರೆ ಇದು ಸ್ಕೀಮ್ ಬಗ್ಗೆ ಎಲ್ರಿಗೂ ತಲುಪಬೇಕನ್ನೋ ಉದ್ದೇಶದಿಂದ ಇದು ಮಾಡ್ತಾ ಇದೀವಿ. Thanks.
Kannada. ಎಲ್ಲರಿಗೂ ನಮಸ್ಕಾರ. ಸಾರೆಲ್ಲ ಹೇಳಿದ್ರು PMJJ PMSBY ಬಗ್ಗೆ. ನಮ್ಮ ಬ್ರಾಂಚಲ್ಲಿ ಈ ವರ್ಷದಲ್ಲೇ ಒಟ್ಟಿಗೆ ಎಲ್ಲ ಸೇರಿ 29 ಕ್ಲೈಮ್ಸ್ ಬಂದಿದೆ. ಅಂದರೆ 29 ಜನಗಳಿಗೂ ಬೆನಿಫಿಟ್ ಆಗಿದೆ. ಆ್ಯಕ್ಚುಲಿ ಮೇಯ್ನು ಬ್ರಾಂಚಲ್ಲಿ ಎಲ್ಲರಿಗೂ ಸಾಲ ಮಾಡ್ತಾ ಇದ್ರು, ತಗೊಂಡು ಹೋಗ್ತಾ ಇದ್ರು, ಹಿಂಗೆಲ್ಲ ಆಗುತ್ತೆ. ಈಗ ರೀಸೆಂಟಾಗಿ ಬಂದು ಕ್ಲೈಮಲ್ಲಿ ಈ ಬಾಲಸುಬ್ರಹ್ಮಣ್ಯ ಅಂತವರು ತೀರೋಗಿದ್ರು. ಅವ್ರು ತೀರೋಗಿದ್ಮೇಲೆ ಅವ್ರ ಬ್ಯಾಂಕಲ್ಲಿ ಅವ್ರ ಸಾಲ ಒಂದು 40,000 ದುಡ್ಡು ಸಾಲ ಇದೆ. ಈಗ ಇನ್ ಕೇಸು ಸಂಪಾದನೆ ಮಾಡಿದವರೆಲ್ಲ ಅವರೇ. ಇನ್ ಕೇಸ್ ಅವರು ಹೋಗಿದ್ರು, ಸಣ್ಣಾಗಿ ತೀರೋಗಿದ್ರು, ಫ್ಯಾಮಿಲಿಯಲ್ಲಿ ಕಟ್ಟೋಕೆ ಕಷ್ಟ ಆಗುತ್ತಲ್ವಾ? ಅಂತ ಟೈಮಲ್ಲಿ ಈ ತರ ಒಂದು ಇನ್ಶೂರೆನ್ಸ್ ಮಾಡ್ಕೊಂಡ್ರೆ ಎಲ್ಲರಿಗೂ ತುಂಬಾ ತುಂಬಾ ಚೆನ್ನಾಗಿರುತ್ತದೆ, ಯೂಸ್ ಆಗುತ್ತೆ. ಈಗ ಅವ್ರ ಮಿಸ್ಸಸ್ ಬಂದಿದ್ರು, ಆ ಇನ್ಶೂರೆನ್ಸ್ ಕ್ಲೈಮ್ ದುಡ್ಡು ಬಂದ್ಮೇಲೆ 40,000 ಸಾಲ ಕ್ಲಿಯರ್ ಆಗಿದೆ. ಅವ್ರಿಗೇನು ಬರ್ಡನ್ ಅಂತ ಏನಿಲ್ಲ. ಅಂದ್ರೆ ಜಾಸ್ತಿ ನಾನು ಮತ್ತೆ ಕಟ್ಟಬೇಕು, ಸಂಪಾದನೆ ಸದ್ಯಕ್ಕೆ ಎಮರ್ಜೆನ್ಸಿ ಸಡನ್ನಾಗಿ ಅವ್ರು ತೀರೋಗಿದ್ರು, ಅವ್ರಿಗೇನು ಬೇರೆ ಸಂಪಾದನೆ ಸಡನ್ನಾಗಿ ಏನಿರಲ್ಲ, ಫ್ಯಾಮಿಲಿ ಹೆಡ್ ಎಲ್ಲ ಅವರೇ. ಅವ್ರು ತೀರೋದ್ಮೇಲೆ ದುಡ್ಡು ಸ್ವಲ್ಪ ಕಷ್ಟ ಆಗುತ್ತೆ, ಯಾರಿಗೂ ಕಷ್ಟ ಆಗಾಗ ಸಡನ್ನಾಗಿ ಕಷ್ಟ ಆಗುತ್ತೆ. ಅಂತ ಟೈಮಲ್ಲಿ ಇವ್ರ ಸಾಲಕ್ಕೆ ತೊಂದರೆ ಏನು ಬರಲ್ಲ. ಆ 40,000 ಸಾಲ ಕ್ಲೋಸ್ ಮಾಡ್ಕೊಂಡಿದ್ರು, ಅದೇ ದುಡ್ಡು ಯೂಸ್ ಮಾಡ್ಕೊಂಡವರು. ಆಮೇಲೆ ಅವರು ಸ್ವಲ್ಪ ಜೀವನ ಮಾಡ್ಕೊಳ್ಳೋಕೆ ಬೇರೆ ಬಿಸ್ನೆಸ್ ಚಿಕ್ಕದು ಒಂದು ಸಮ ಇದು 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 ಮಾಡ್ಕೊಂಡು ಈಗ ಅವ್ರು ತುಂಬಾ ಹೆಲ್ಪ್ ಆಗಿದೆ. ಈ ತರ ಬೆನಿಫಿಟ್ಸು ಕಸ್ಟಮರ್ಗೆ ಆಗುತ್ತೆ. ಸಾಲ ಮಾಡೋದು ಅಂತಾನೆ ಏನಿರಲ್ಲ, ಎಲ್ಲರೂ ಮಾಡ್ಕೊಂಡಿದ್ರೆ ಅವ್ರಿಗೇನೋ ಒಂದು ಯಾರನ್ನ ಹೆಚ್ಚು ಕಮ್ಮಿ ಆದ್ಮೇಲೆ ಇಮಿಡಿಯೇಟ್ಲಿ ಒಂದು 2 ಲಕ್ಷ ದುಡ್ಡು ಬರ್ತದೆ. ಆ ಥರ ತುಂಬಾ ಬೆನಿಫಿಟ್ಸ್ ಆಗುತ್ತೆ. ಎಲ್ಲರೂ ಪ್ಲಾನ್ ಮಾಡಿಕೊಂಡು ಬ್ರಾಂಚಿಗೆ ಬಂದ್ಬಿಟ್ಟು BC ಬಗ್ಗೆ ಅಂದ್ರೆ ಯಾರು ಬ್ಯಾಂಕಲ್ಲಿ ಯಾರು ಸ್ಟಾಫ್ ಬಂದು ಕೇಳಿದ್ರು ನಿಮ್ಗೆ ಅಪ್ಲಿಕೇಶನ್ ಕೊಡ್ತಾರೆ, ಫಿಲ್ ಮಾಡಿಕೊಂಡು ಆರಾಮೆಲ್ಲ ಇನ್ಶೂರೆನ್ಸ್ ತಗೊಳ್ಳಿ. ಸ್ವಲ್ಪ ತುಂಬಾ ಕಡಿಮೆ ಅಮೌಂಟಲ್ಲಿ ಜಾಸ್ತಿ ಬೆನಿಫಿಟ್ ಬರ್ತದೆ, ಫ್ಯಾಮಿಲಿಗೆ ಯೂಸ್ ಆಗುತ್ತೆ. ಸೊ ಎಲ್ಲರೂ ಇದು ಯೂಸ್ ಮಾಡ್ಕೋಬೇಕು. ಇನ್ ಕೇಸ್ ಯಾರನ್ನ ಬಂದಿಲ್ಲ ಅಂದ್ರೆ ಅಂಥವ್ರಿಗೂ ನೀವು ಎಲ್ಲ ಇನ್ಫಾರ್ಮೇಶನ್ ಕೊಟ್ಬಿಟ್ಟು ಅವ್ರಿಗೂ ಮಾಹಿತಿ ಕೊಟ್ಟು ಬ್ಯಾಂಕಲ್ಲಿ ಬಂದು ವಿಚಾರ ಮಾಡಿಸ್ಕೊಂಡು ಮಾಡ್ಕೊಳ್ಳಿ ಕೇಳ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಕರ್ನಾಟಕ ಗ್ರಾಮೀಣ ಕಾಶಿಪುರ ಮ್ಯಾನೇಜರು. ಈಗ ನಮ್ಗೆ ಇಲ್ಲಿ ಮೇನ್ ಪ್ರೋಗ್ರಾಮ್ ಇಲ್ಲಿ ಏನು ನಡೀತಾ ಇದೆ ಅಂದ್ರೆ, ಈ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ ಎರಡು ಸ್ಕೀಮ್ಸ್ ಇದೆ. ಅದನ್ನು ಎಲ್ಲರೂ ಪಡ್ಕೊಳ್ಬೇಕು. ಮತ್ತೆ ಈಗ ಅದರಲ್ಲಿ ಈಗ ಮೂರು ನಾವು ಬೆನಿಫಿಷರಿಗಳಿಗೆ ನಾವು ಚೆಕ್ ವಿತರಣೆ ಮಾಡಿದ್ವಿ. ಅವ್ರಿಗೆ ದುಡ್ಡೆಲ್ಲ ಬಂದಿದೆ, ಅವ್ರು ದುಡ್ಡು ತಗೊಂಡಿದ್ದಾರೆ. ಈಗ ಅವ್ರಿಗೆ ಒಳ್ಳೆ ಸೌಲಭ್ಯ ಸಿಕ್ಕಿದೆ. ಈಗ ಎಲ್ಲರೂ ಪ್ರತಿಯೊಬ್ಬರು ಈ ಸೌಲಭ್ಯವನ್ನು ಪಡ್ಕೋಬೇಕಂತ ನಾವು ಹೇಳಿದ್ವಿ. ಈಗ ಮೇನ್ ಆಗಿ ಇದರಲ್ಲಿ 18ರಿಂದ 50 ವರ್ಷ ಇದ್ದವರಿಗೆ ಮಾತ್ರ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅನ್ನೋದು ಇದಾಗುತ್ತೆ, ಅನ್ವಯ ಆಗುತ್ತೆ. ಮತ್ತೆ 18ರಿಂದ 70 ವರ್ಷ ಇದ್ದವರಿಗೆ ಅದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಅದು ಆಕ್ಸಿಡೆಂಟಲ್ ಇನ್ಸೂರೆನ್ಸ್ ಮಾತ್ರ ಅದು ಇದಾಗುತ್ತೆ, ಅನ್ವಯ ಆಗುತ್ತೆ.
ಬೆನಿಫಿಷರಿ ಅಲ್ಲ ನೀವು?
ಈಗ ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಕಾಶಿಪುರದಲ್ಲಿ ಇಲ್ಲಿ ತನಕ ನಾವು 32 ಜನಕ್ಕೆ ನಾವು ಈ ಯೋಜನೆಯನ್ನ ಅವ್ರಿಗೆ ತಲುಪಿಸಿದೀವಿ. ಇದು ಈ ತರ ಪ್ರತಿಯೊಬ್ಬರು ಯಾರ್ಯಾರಿದ್ದಾರೋ ಎಲ್ಲರೂ ಮಾಡ್ಕೋಬೇಕು ಅಂತೇಳಿ ನಾವು ವಿನಂತಿಸ್ತೇವೆ. ಅದೇ ತರ ಈಗ ನಾವು ಈ ಕರ್ನಾಟಕ ಗ್ರಾಮೀಣ ಬೈರಕೂರು ಬ್ರಾಂಚ್ ಅಲ್ಲಿನೂ ಇನ್ನೂ ಬಹಳ ಜನಕ್ಕೆ ಬಂದಿದೆ. ಅದನ್ನು ಅವರು ನಮ್ಮ ಅವರು ಬೈರಕೂರು ಮ್ಯಾನೇಜರ್ ಅವರು ಇದನ್ನ ಹೇಳ್ತಾರೆ. ಪ್ರತಿಯೊಬ್ಬರು ಇದನ್ನ ಮಾಡ್ಕೋಬೇಕು ಅಂತೇಳಿ ಈ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಅಂತ ನಮ್ಮ ಯಜಮಾನ್ರು ಗ್ಯಾಸ್ ಏಜೆನ್ಸಿ ಕೆಲಸ ಮಾಡ್ತಾ ಇದ್ವಿ. ಅವ್ರಿಗೆ ಇದ್ದಕ್ಕಿದ್ದಂಗೆ ಹುಷಾರಿಲ್ದಿರ ಆಗೋಯ್ತು. ಹಾಸ್ಪಿಟ್ಲ್ಗೆ ಹೋದ್ವಿ, ಮತ್ತೆ ಸ್ಟ್ರೋಕ್ ಆಗಿ ಅವ್ರು ಡೆತ್ ಆಗೋದ್ರು. ಮತ್ತೆ ನಮಗೆ ಗೊತ್ತಿರಲಿಲ್ಲ LIC ಮಾಡಿಸಿದ್ದಾರೆ ಅಂತ. ಮತ್ತೆ ಪಾಸ್ಬುಕ್ ತೊಗೊಂಡು ಬಂದ್ವಿ. ಮತ್ತೆ ಹೇಳಿದ್ರು ಎರಡು ಥರ LIC ಮಾಡಿಸಿದ್ದೀವಿ ಅಂತ. ಒಂದು 436 ರೂಪಾಯಿದೊಂದು, ಮತ್ತೆ 20 ರೂಪಾಯಿದೊಂದು. 20 ರೂಪಾಯಿದಲ್ಲಿ ಬಂದು ಆಕ್ಸಿಡೆಂಟ್ ಡೆತ್ತು ಆ ಥರ ಆದರೆ, 436 ರೂಪಾಯಿ ಆದರೆ ನಾರ್ಮಲ್ ಡೆತ್. ಅದು ಇನ್ಸೂರೆನ್ಸ್ ಕ್ಲಿಯರ್ ಕ್ಲೈಮ್ 2 ಲಕ್ಷ ಬಂತು.
ಈಗ ಬಂದಿರೋದಕ್ಕೆ ಯಾವ ರೀತಿ ಅನ್ಸುತ್ತಮ್ಮ? ಅವ್ರು ಕಟ್ಟಿರೋ ಸಣ್ಣ ಅಮೌಂಟು ಅದ್ರ ಕಷ್ಟ ಕಾಲದಲ್ಲಿ ಈಗ ನಿಮ್ಗೆ ಅನುಕೂಲ ಆಗ್ತಿದೆಯಲ್ಲ, ಹೇಗೆ ಅನ್ಸುತ್ತೆ?
ಹಾಂ,
ಯಾವ ರೀತಿ ಬಳಸ್ಕೊಳ್ತೀರಿ ಇದನ್ನ?
ಅದು ನಮಗೆ ಸಾಲ ಇದೆ, ಅದು ಸಾಲ ಕ್ಲಿಯರ್ ಮಾಡ್ಕೊಂಡಿದ್ವಿ.
ಬೇರೆ ಜನ ಒಂದಷ್ಟು ಜನ ಇನ್ನ ಇನ್ಸೂರೆನ್ಸ್ ಮಾಡಿಸ್ಕೊಂಡಿಲ್ಲ ಬ್ಯಾಂಕಲ್ಲಿ, ಅಂತವ್ರಿಗೆ ಹೇಳ್ಬೇಕಂದ್ರೆ ಏನಂತ ಹೇಳ್ತೀರಿ?
ಹಾಂ, ಮಾಡಿಸ್ಕೊಳ್ಳಿ.
ನಿಮ್ಗೆ ಗೊತ್ತಲ್ಲ, ನಿಮ್ಮೂರಲ್ಲಿ ಗ್ಯಾಸ್ ಅಂಗಡಿ ಹಿಡ್ಕೊಂಡ್ರು ಇವ್ರ ಯಜಮಾನ್ರಿಗೆ ಬಂದಿದೆ.
ಹಾಂ, ಗೊತ್ತು.
ಅಂತವ್ರಿಗೆ ಏನ್ ಹೇಳ್ತೀರಾ? ಬ್ಯಾಂಕಲ್ಲಿ ಅಕೌಂಟ್ ಇದ್ದು ಇನ್ಸೂರೆನ್ಸ್ ಕಟ್ಟಿರಲ್ಲ ಅಂತವ್ರಿಗೆ ನೀವೇನ್ ಹೇಳ್ತೀರಾ?
ಅದು ಮಾಡಿಸ್ಕೊಳ್ಳಿ ಅಂತಾನೆ ಹೇಳ್ತೀವಿ. ನಾವು ಮಾಡಿಸ್ಕೊಂಡಿದ್ದೀವಿ. ಈ ನಡುವೆ 1-2 ಮಂತ್ಸ್ ಆಯ್ತು ಮಾಡಿಸ್ಕೊಂಡು. ನಾವು ಬೇರೆಯವ್ರಿಗೂ ಅದೇ ಥರನೇ.
మా యజమాని పేరు మల్లప్ప. అవేమో ఉన్నట్లు ఉన్నట్లే వేసింది తాళం వేసేది.
ఏ ఊరు?
గంగనపల్లి బ్యాంక్కి ఇన్సూరెన్స్ వేసింది.
ಯಾವ బ్యాంక్ అమ్మా?
పేర్పూర్ బ్యాంక్,
బ్యాంక్.
గ్రామీణ బ్యాంక్. 2 లక్షలు శాంక్షన్.
మీకు వాళ్ళు లేకపోయినా కూడా వాళ్ళు చేయండి కొంచెం ఇన్సూరెన్స్ దుడ్లో మీకు అనుకూలమైంది కదా, మీరు దీన్ని ఎట్లా వాడుకోవాలనుకుంటున్నారు? అది ఏమిటి వాడుకోవాలని ఉన్నారు అది
ఏం ఆవులు కనిపిస్తుంది.
జీవనాంశంకి. ఇప్పుడు మీరు చెప్పుకున్నారు దీంట్లో అకౌంట్ ఉందా బ్యాంక్లో?
ఉంది.
వేరే వాళ్ళకి ఎంతో మంది అకౌంట్ ఉంటుంది, ఇన్సూరెన్స్ చేసుకున్నారు, వాళ్ళకి చెప్పాలంటే మీరు ఏమని చెప్తారు మీరు?
నేను అట్లే చేసుకుంటాను.
ಯಜಮಾನ್ ಎಂ ಕೃಷ್ಣಪ್ಪ. ಮೊದಲು
ಜೋರಾಗಿ
ಆಕ್ಸಿಡೆಂಟ್ ಆಗಿತ್ತು, ಕಾಲು ಕೈ ಹೋಗ್ಬಿಟ್ಟಿತ್ತು.
ಅಲ್ಲೋಡು.
ಮತ್ತೆ ಮೇಲ್ ಮಾಡ್ಕೊ ಬಂದೆ. ಅದಕ್ಕೆ ಇದ್ದಕ್ಕಿದ್ದಾಗಟ್ಟೆ ಸತ್ತೋಗ್ಬಿಟ್ನು. ಆಮೇಲೆ ಎರಡು ಮಾಡಿಸಿದ್ದೀನಿ, 20 ರೂಪಾಯಿದೊಂದು, 436 ರೂಪಾಯಿದೊಂದು. ಒಂದು ಬಂದಿದೆ ಸರ್. ಒಂದು ತಿಂಗಳು 10 ದಿನಕ್ಕೆ ಬಂದ್ಬಿಡ್ತು ಸರ್ ನನ್ಗೆ.
ನೀವು ಇದು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳೋಕೆ ಯಾರಿಗಾದ್ರೂ ನಿಮ್ಗೆ ತೊಂದರೆ ಆಯ್ತಾ? ಎಷ್ಟು ದಿನಗಳಲ್ಲಿ ಆಯ್ತಾ?
ಒಂದು ತಿಂಗ್ಳ ಮ್ಯಾಗ 10 ದಿನಕ್ಕೆ ಆಗೈತೆ ಸರ್.
ಅಷ್ಟು ದಿನಗಳೊಳಗಡೆ ನಿಮ್ಗೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ.
ಹ್ಞೂ, ಮಾಡಿಕೊಟ್ಟಿದ್ದಾರೆ ಸರ್.
ಯಾವ ರೀತಿ ಬಂದು ನಿಮ್ಗೆ ಕ್ಲೈಮ್ ಮಾಡ್ಕೊಂಡು ಯಾವ ರೀತಿ ಮಾಡ್ತಾರೆ?
ನಾನೇ ಬ್ಯಾಂಕ್ ಹೋಗಿದ್ದೀನಿ ಸರ್, ನಾನೇ ಮಾಡಿಸಿದ್ದಿದ್ದು. ನಮ್ಮ ಯಜಮಾನ್ ಹಿಂಗೆ ಮಾಡ್ಸವ್ನೆ, ನಾನೇನು ಮಾಡಬೇಕು ಅಂತ ಕೇಳಿದ್ನಿ. ಅವ್ರು ಹೇಳಿದ್ರು ನಮ್ಮ ಸಾರವರು, ಹಿಂಗೆ ಮಾಡಬೇಕು, ಈ ಥರ ತರಬೇಕು ಅನ್ನೋ ಎಲ್ಲ ಎತ್ಕೊಂಡೋಗಿ ಕೊಟ್ನಿ, ಅವ್ರು ಮಾಡಿಕೊಟ್ರು ಸರ್.
ಈಗ ನೀವು ಸಣ್ಣ ಅಮೌಂಟಲ್ಲಿ ಈಗ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತಾ?
ಹ್ಞೂ, ಆಗುತ್ತೆ ಸರ್.
ಏನು ಮಾಡ್ತೀರಮ್ಮ ದುಡ್ಡನ್ನ?
ಸರ್, ಸಾಲಗಳವೆ ಸರ್.
ತೀರಿಸ್ಕೋತೀರಾ? ಓಕೆ, ಆಯ್ತು, ಓಕೆ.